ಏನ್ರಿ ಮಗನ್ MP ಮಾಡ್ಕೊಂಡು ಒಂದು ಊಟ ಇಲ್ಲ, ಒಂದ್ ತಿಂಡಿ ಇಲ್ಲ ನಿಂದು.
ಸಂಗಡ.
ಅಪ್ಪ DCC president ಆಯ್ತು, MLA ಆಯ್ತು, ಮಗ MP ಆಯ್ತು. ಅದೆಲ್ಲ ಕಾರ್ ಕೇಳಿದ್ದಲ್ಲ, ಸೈನ್ ಹಾಕ್ತೀವಿ.
ಇಲ್ಲಿ ಇಲ್ಲಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇಲ್ಲ, ಇದು ನಿಮ್ದು ಪ್ಲೇಟ್ ಇದು.
ನಗರಸಭೆ ಎಲೆಕ್ಷನ್.
ಓಕೆ.
ಶಸ್ತ್ರ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ಕೆಳ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆಯು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ವಿಸರ್ಜನೆ.
ಏನ್ರಿ ಮಗನ್ MP ಮಾಡ್ಕೊಂಡು ಒಂದು ಊಟ ಇಲ್ಲ, ಒಂದ್ ತಿಂಡಿ ಇಲ್ಲ ನಿಂದು.
ಸಂಗಡ.
ಅಪ್ಪ DCC president ಆಯ್ತು, MLA ಆಯ್ತು, ಮಗ MP ಆಯ್ತು. ಅದೆಲ್ಲ ಕಾರ್ ಕೇಳಿದ್ದಲ್ಲ, ಸೈನ್ ಹಾಕ್ತೀವಿ.
ಇಲ್ಲಿ ಇಲ್ಲಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇಲ್ಲ, ಇದು ನಿಮ್ದು ಪ್ಲೇಟ್ ಇದು.
ನಗರಸಭೆ ಎಲೆಕ್ಷನ್.
ಓಕೆ.
ಶಸ್ತ್ರ.
ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ಕೆಳ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆಯು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ವಿಸರ್ಜನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.